ವೀಕ್ಷಕರಿಗೆ ನಮಸ್ಕಾರ. ಆರನೆಯ ದಿನ ನಾವು ಕಾತ್ಯಾಯನಿ ದೇವಿಯ ಹೇಗೆ ಈ ಒಂದು ಕಾತ್ಯಾಯನಿ ಮಹರ್ಷಿಯವರ ಮಗಳಾಗಿ ಪಾರ್ವತಿ ದೇವಿ ಜಗನ್ಮಾತೆ ಆವಿರ್ಭವಿಸಿ ಹೇಗೆ ಮಹಿಷಾಸುರ ಮರ್ದನ ಮಾಡಿದಳು, ಮಹಿಷನ ಸಂಹಾರವನ್ನು ಅಷ್ಟಮಿ ಮತ್ತು ನವಮಿಯ ಕಾಲದಲ್ಲಿ ಸಂಧಿ ಕಾಲದಲ್ಲಿ ಹೇಗೆ ಸಂಹಾರ ಮಾಡಿದಳು ಅಂತ ನೋಡಿದ್ವಲ್ಲ ವೀಕ್ಷಕರೇ. ಎಲ್ಲರಿಗೂ ದೇವಿ ಶರನ್ನವರಾತ್ರಿಯ ಶುಭಾಶಯಗಳು. ಈ ದಿನ ನಾವು ಏಳನೆಯ ದಿನ ಕಾಳರಾತ್ರಿ, ಕಾಳರಾತ್ರಿ ಅಮ್ಮನನ್ನು ನಾವು ದೇವಿಯನ್ನು ಹೇಗೆ ಆಚರಣೆ ಮಾಡಬೇಕು, ಇದರಿಂದ ಅದ್ಭುತವಾಗಿರ್ತಕ್ಕಂಥ ಫಲಗಳು ಕೂಡಿ ಬರ್ತವೆ ಅಂತ ಹೇಳ್ತಾರೆ ವೀಕ್ಷಕರೇ. ಕಾಳರಾತ್ರಿಯ ಒಂದು ಕಾಳಿಯನ್ನು ಪೂಜೆ ಮಾಡೋದ್ರಿಂದ ವಿಶೇಷವಾಗಿ ನಾವು ನಾರ್ತ್ ಸೈಡು ನೋಡಿದ್ದೀವಿ, ಈ ವೆಸ್ಟ್ ಬೆಂಗಾಲು ಆಕೆ ಉದ್ದಕ್ಕೆ ನಾಲ್ಗೆ ಚಾಚ್ಕೊಂಡಿರೋದು, ಕೂದಲೆಲ್ಲ ಬಿಟ್ಕೊಂಡಿರೋದು. ಈ ಒಂದು ಕಾಳೆ ಕಾಳಿಯ ಒಂದು ಕಾಳರಾತ್ರಿಯಾಗಿ ಅಮ್ಮನ ಕಾಳಿಯ ಒಂದು ಅಲಂಕಾರ, ಹಾಗೆ ಆಕೆಯ ಆ ಮುಖದ ಒಂದು ಭಾವನೆ ಏನೂ ಚೇಂಜ್ ಆಗಿರಲ್ಲ. ಆಕೆ ಹೇಗಿರ್ತಾಳೆ, ವರ್ಣನೆ ಹೇಗೆ ಮಾಡಿದಾಳೆ, ಕೂದಲೆಲ್ಲ ಕೆದರ್ಕೊಂಡು, ಕೈಯಲ್ಲಿ ವಿಶೇಷವಾದ ಅದು ಒಂಥರ ವಿಶಿಷ್ಟ ಆಯುಧಗಳು, ಆಮೇಲೆ ಕತ್ತೆ ಮೇಲೆ ಕೂತಿದ್ದಾಳೆ. ಅದು ಕತ್ತೆಯ ಮೇಲೆ ಒಂದು ಕಾಲು ಮೇಲೆ ಹಾಕ್ಕೊಂಡು ಒಂದು ಕಾಲು ಕೆಳಗಿಟ್ಕೊಂಡು ಕೂತಿದ್ದಾಳೆ. ಹೀಗೆ ಒಂದು ಈ ದುಷ್ಟ ಶಕ್ತಿಗಳಿಂದ ನಮ್ಮನ್ನು ರಕ್ಷಿಸಲು ಅಮ್ಮ ಈ ಅವತಾರವನ್ನು ಕಾಳರಾತ್ರಿಯಾಗಿ ಬರ್ತಾಳೆ ಅಂತ ಸಹ ಹೇಳ್ತಾರೆ ವೀಕ್ಷಕರೇ. ಹಾಗೆ ಈ ಈ ಕಾಳಿಯನ್ನು ನಾವು ಧ್ಯಾನ, ಯೋಗ ಇದರಲ್ಲಿ ನಾವು ಯಾವ ರೀತಿ ನಾವು ಬಳಸ್ಕೋಬೇಕು, ಸಾಧನೆ ಮಾಡಬೇಕು ಅಂತಂದರೆ ಸಹಸ್ರಾರ ಶಕ್ತಿಯಲ್ಲಿ ನಾವು ಈ ಕಾಳಿಯ ದೇವಿಯನ್ನು ಆಧಾರವಾಗಿಟ್ಕೊಂಡು ನಾವು ಈ ಒಂದು ಚಕ್ರವನ್ನು ಜಾಗೃತಿಗೊಳಿಸ್ಕೋಬೇಕು ಅಂತ ಹೇಳ್ತೇವೆ ವೀಕ್ಷಕರೇ. ಹಾಗೆ ಹೀಗೆ ಈ ಒಂದು ಕಾಳರಾತ್ರಿಯ ಒಂದು ದಿನ ವಿಶೇಷವಾಗಿ ಅಮ್ಮ ವಿಷ್ಣುವಿನ ಒಂದು ಹೇಗೆ ಮಾಯೆಯಲ್ಲಿ ನಿದ್ರಾರೂಪಕ್ಕೆ ಕಳಿಸ್ಬಿಡ್ತಾಳೆ, ಯೋಗ ನಿದ್ರೆಗೆ ಜಾರ್ತಾನೆ ವಿಷ್ಣು. ಆಗ ವಿಷ್ಣು ಮಾ ಕಾಳಿಯ ಮಾಯೆಯಿಂದ ವಿಷ್ಣು ಯೋಗ ನಿದ್ರೆಗೆ ಹೋದಾಗೆ ಅವನ ಕಿವಿಯಿಂದ ಇಬ್ಬರು ಭಯಂಕರವಾದ ರಾಕ್ಷಸರು ಉದ್ಭವಿಸ್ತಾರೆ. ಅವರೇ ಮಧುಕೈಟವರು. ಅವರು ಸಾಮಾನ್ಯ ಅಲ್ಲ, ವಿಷ್ಣುವಿನ ದೇಹದಿಂದ ಬಂದಿರತಕ್ಕಂಥವ್ರು ಅವರು. ಅದರಲ್ಲಿ ಆ ಮಹಾಮಾಯೆ ಮಾಯೆಯ ರೂಪದಲ್ಲಿ ತಾಯಿನೂ ಜಗನ್ಮಾತೆಯು ವಿಷ್ಣುವಿನ ದೇಹದಲ್ಲಿ ಇರ್ತಾಳೆ. ಹೀಗೆ ಆ ಇವರು ವಿಷ್ಣುವಿಗೇ ಸವಾಲಾಗ್ಬಿಡ್ತಾರೆ. ನೀನು ಸಾಮಾನ್ಯ ದೇವ ದೇವತೆ ನೀನು, ನಿನ್ನಿಂದ ನಮ್ಮನ್ನು ಕೊಲ್ಲೋದಕ್ಕೆ ಏನಾಗುತ್ತೆ ಅಂತ. ಅವರು ಮತ್ತೆ ಎಲ್ಲ ಉಪಟಳ ಜಾಸ್ತಿ ಆಗೋಗ್ಬಿಡುತ್ತೆ ಎಲ್ಲ ದೇವತೆಗಳು. ಆಗ ಇಂದ್ರಾದಿ ಸ್ತುತಿಗಳನ್ನು ಮಾಡಿ ಅಮ್ಮನನ್ನು ಕರೀತಾರೆ.
ಕರೆದಾಗ ಯೋಗ ನಿದ್ರೆಯಿಂದ ಮೊದಲು ಈ ಒಂದು ವಿಷ್ಣುವನ್ನು ಎಬ್ಬಿಸು ತಾಯಿ ನೀನು, ಅವನು ಎದ್ದು ಇವರನ್ನೆಲ್ಲ ಸಂಹಾರ ಮಾಡಲಿ ಅಂತ. ಆಗ ವಿಷ್ಣು ಅಮ್ಮ ಅಮ್ಮನ ಒಂದು ಮಾಯೆಯಲ್ಲಿ ಇರ್ತಾನಲ್ಲ, ಅವರಿಬ್ಬರನ್ನು ಸಂಹಾರ ಮಾಡ್ತಾನೆ. ಸಂಹಾರ ಮಾಡಿ ಇಲ್ಲಿ ಅವರು ವಿಷ್ಣುವಿಗೇ ಸವಾಲಾಗ್ದಾಗ ನೀನೇನು ಮಾಡ್ತಿ, ಎಲ್ಲ ಎಲ್ಲ ಖಾಲಿ ಜಾಗ ಎಲ್ಲಿರುತ್ತೋ ಅಲ್ಲಿ ನಮ್ಮನ್ನು ಕರ್ಕೊಂಡೋಗಿ ನೀನು ಸಂಹಾರ ಮಾಡು ಅಂತ ಹೇಳ್ತಾರೆ. ಆಗ ವಿಷ್ಣು ಏನು ಮಾಡ್ತಾನೆ, ಆ ಟೈಮಲ್ಲಿ ಎಲ್ಲ ಕಡೆ ನೀರು ತುಂಬಿರುತ್ತೆ, ಎಲ್ಲೂ ಬೇರೆ ಜಾಗ ಇರೋದೇ ಇಲ್ಲ. ಆಗ ವಿಷ್ಣು ಅವರ ಇಬ್ಬರ ನಿಮಗೆ ಏನು ಬೇಕು ಅಂತ ವಿಷ್ಣುವಿಗೆ ಸವಾಲಾಗಿ ಕೇಳಿದಾಗೆ ಏನು ಬೇಕು ಕೇಳು ಅಂತ ದೇವತೆಗೇನೆ. ಆಗ ವಿಷ್ಣು ಹೇಳ್ತಾನೆ, ನಿಮ್ಮಗಳ ಒಂದು ಜೀವವನ್ನು ಕೊಡು ಅಂತ ಕೇಳ್ತಾನೆ. ಆಗ ಇದೇನಪ್ಪ ಇಂಥ ಪ್ರಶ್ನೆ ಕೇಳಿಬಿಟ್ನಲ್ಲ ಅಂತ, ಆಯಿತು ಕೊಡ್ತೀವಿ, ನಮ್ಮನ್ನು ನೀರೇ ಇಲ್ಲದೆ ಇರ್ತಕ್ಕಂಥ ಖಾಲಿ ಜಾಗದಲ್ಲಿ ಸಂಹಾರ ಮಾಡು ಅಂತ ಹೇಳ್ತಾರೆ. ಆಗ ವಿಷ್ಣು ತನ್ನ ತೊಡೆಯ ಮೇಲೆ ಅವರಿಬ್ಬರನ್ನು ಮಲಗಿಸ್ಕೊಂಡು ಸಂಹಾರ ಮಾಡ್ತಾನೆ. ಹೀಗೆ ಮಧುಕೈಟಭರ ಸಂಹಾರ ಆಗುತ್ತೆ. ಆಗ ವಿಷ್ಣು ಆ ಯೋಗ ಮಾಯೆ ಯೋಗ ನಿದ್ರೆಯಿಂದ ಹೊರಗೆ ಬಂದು ನೋಡ್ತಾನೆ, ಏನಿದು ಇಡೀ ವಿಶ್ವದ ಪರಿಪಾಲನೆ ಮಾಡೋನೆ ನಾನೇ ಈ ಥರ ಮಲಗಿಬಿಟ್ಟಿದ್ದೀನಲ್ಲ ಅಂತ ಮೈ ಕೊಡ್ಕೊಂಡು ಎದ್ದೇಳ್ತಾನೆ. ಆ ಇದಿಷ್ಟು ಜಗನ್ಮಾತೆಯ ಮಾಯೆ, ಕಾಳರಾತ್ರಿಯ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದಿಷ್ಟು ಕಾಳರಾತ್ರಿಯ ವಿಶೇಷ. ಹೀಗೆ ಮಧುಕೈಟಭರನ್ನು ವಿಷ್ಣು ದೇವನು ಸಂಹಾರ ಮಾಡ್ತಾನೆ ಅಂತ ಹೇಳ್ಬೋದು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಮಹಾಗೌರಿಯ ರೂಪದಲ್ಲಿ ಆ ದೇವಿಯ ಆರಾಧನೆಯನ್ನು ನೋಡೋಣ. ಧನ್ಯವಾದಗಳು.